ಎಚ್ ಡಿ ಕುಮಾರಸ್ವಾಮಿಯನ್ನ ಎದುರಾಕೊಂಡ ಜೋಡೆತ್ತುಗಳ ಧೈರ್ಯವನ್ನ ನಿಜಕ್ಕೂ ಮೆಚ್ಚಲೇಬೇಕು. ನೀವೇನಂತೀರಾ? ಮಂಡ್ಯ ಲೋಕಸಭಾ ಕ್ಷೇತ್ರದ ಅಖಾಡ ಕನ್ನಡ ಚಿತ್ರೋದ್ಯಮವನ್ನ ಇಕ್ಕಟ್ಟಿಗೆ ಸಿಲುಕಿಸಿದಂತೂ ಹೌದು. ರಾಜ್, ವಿಷ್ಣು ನಂತರ ಚಿತ್ರೋದ್ಯಮಕ್ಕೆ ಅಣ್ಣನ ಮತ್ತೆ ಟ್ರಬಲ್ ಶೂಟರ್ ಸ್ಥಾನದಲ್ಲಿ ನಿಂತಿದ್ದ ಅಂಬರೀಶ್ ಅವರ ಪತ್ನಿ ಸುಮಲತಾ ಅಂಬರೀಶ್ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ನಂತರ ಚಿತ್ರೋದ್ಯಮದ ಕೆಲವು ಸದಸ್ಯರು ಅಂಬರೀಶ್ ಫ್ಯಾಮಿಲಿ ಪರವಾಗಿ ನಿಂತ್ರೆ ಇನ್ನಷ್ಟು ಅನ್ನೋದಕ್ಕಿಂತ ಬಹುತೇಕ ಕಲಾವಿದರು ತಟಸ್ಥ ಧೋರಣೆಯನ್ನ ತಾಳಿದ್ರು. ಸುಮಲತಾ ವಿರುದ್ಧ ಅಭ್ಯರ್ಥಿ ರಾಜ್ಯದ ಮುಖ್ಯಮಂತ್ರಿಗಳ ಮಗ ಅನ್ನೋ ಕಾರಣಕ್ಕಾಗಿ ಬಹುತೇಕ ಚಿತ್ರೋದ್ಯಮದ ಸದಸ್ಯರು ನಮಗ್ಯಾಕೆ ಅಂತ ಸುಮ್ನಾಗ್ಬಿಟ್ರು. ಅದೇ ಒಂದ್ ವೇಳೆ ನಿಖಿಲ್ ಜಾಗದಲ್ಲಿ ಬೇರೆ ಯಾರಾದ್ರೂ ಅಭ್ಯರ್ಥಿಯಾಗಿದ್ದಿದ್ರೆ ಇಡೀ ಕನ್ನಡ ಚಿತ್ರೋದ್ಯಮ ಸುಮಲತಾ ಪರ ನಿಲ್ತಿತ್ತೋ ಏನೋ ಅನ್ನೋ ಮಾತು ಮಂಡ್ಯದಲ್ಲಿ ಹರಿದಾಡ್ತಿತ್ತು. ನಿಖಿಲ್ ವಿರುದ್ಧ ಪ್ರಚಾರಕ್ಕೆ ನಿಂತ್ರೆ ಮುಂದೆ ಏನಾಗಬಹುದು ಅನ್ನೋದನ್ನ ಅರಿತ ಬಹುತೇಕ ಕಲಾವಿದರು ತಂಪಾಡಿಗೆ ತಾವು ಶೂಟಿಂಗ್ ನಲ್ಲಿ ಬ್ಯುಸಿ ಆದ್ರು. ಸುದೀಪ್ ಕೂಡ ಪ್ರಚಾರಕ್ಕೆ ಬರೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಮಗೂ ರಾಜಕೀಯಕ್ಕೂ ಆಗ್ ಬರೋದಿಲ್ಲ ಅಂತ ರಾಜ್ ಕುಟುಂಬ ಹೇಳ್ಬಿಡ್ತು. ಆ ಟೈಮ್ನಲ್ಲಿ ಚಿತ್ರೋದ್ಯಮದ ಮೇನ್ ಸ್ಟ್ರೀಮ್ ನಟರಲ್ಲಿ ಸುಮಲತಾ ಪರವಾಗಿ ನಿಂತವರು ದರ್ಶನ್ ಮತ್ತೆ ಯಶ್ ಅನ್ನೋ ಜೋಡೆತ್ತುಗಳು. ಸುಮಲತಾ ನಾಮಪತ್ರ ಸಲ್ಲಿಸಿದ ನಂತರ ಇಬ್ಬರು ನಟರು ಪ್ರಚಾರದಿಂದ ದೂರ ಸರಿಯಬಹುದು ಅನ್ನುವ ಆ ವೇಳೆಯ ಹರಿದಾಡ್ತಿದ್ದ ಸುದ್ದಿಗೆ ವಿರುದ್ಧವಾಗಿ ಚುನಾವಣೆ ಮುಗಿಯೋವರೆಗೂ ಸುಮಲತಾ ಪರವಾಗಿ ಈ ಇಬ್ಬರು ನಟರು ನಿಂತರು. ಇವರಿಬ್ಬರನ್ನ ಹೊರತುಪಡಿಸಿ ರಾಕ್ಲೈನ್ ವೆಂಕಟೇಶ್, ದೊಡ್ಡಣ್ಣ, ನೆನಪಿರ್ಲಿ ಪ್ರೇಮ್ ಮತ್ತೆ ಕೆಲವರು ಮಾತ್ರ ಪ್ರಚಾರದಲ್ಲಿ ತೊಡಗಿಸ್ಕೊಂಡ್ರು. ರಾಜ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಸಾರಾ ಗೋವಿಂದು ಕೂಡ ಕುಮಾರಸ್ವಾಮಿ ಪರವಾಗಿ ನಿಂತರು. ಚುನಾವಣೆಯ ನಂತರ ಮುಖ್ಯಮಂತ್ರಿಗಳು ಮತ್ತೆ ಅವರ ಕುಟುಂಬದ ಜೊತೆ ಇವರುಗಳ ಸಂಬಂಧ ಉತ್ತಮವಾಗಿರಬಹುದು ಅನ್ನೋ ಖಾತ್ರಿ ಇಲ್ಲ ಅನ್ನೋದನ್ನ ಅರಿತು ದರ್ಶನ್ ಮತ್ತೆ ಯಶ್ ಸುಮಲತಾ ಬೆನ್ನಿಗೆ ನಿಂತರು. ಚುನಾವಣಾ ಪ್ರಚಾರದ ವೇಳೆ ಸುಮಲತಾ, ದರ್ಶನ್, ಯಶ್ ವರ್ಸಸ್ ಸಿಎಂ ಕುಟುಂಬದ ನಡುವೆ ನಡೆದ ವಾಗ್ಯುದ್ಧದ ಸರಮಾಲೆಗಳು ಜೋಡೆತ್ತು, ಕಳ್ಳೆತ್ತು ಎನ್ನುವ ಪದಗಳನ್ನ ಹುಟ್ಟುಹಾಕ್ತು. ಚುನಾವಣಾ ಬಹಿರಂಗ ಪ್ರಚಾರದ ಕೊನೆಯ ದಿನದವರೆಗೆ ಸುಮ್ಮನಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಫೈನಲ್ ದಿನ ಮುಖ್ಯಮಂತ್ರಿಗಳ ವಿರುದ್ಧ ಸುಂಟ್ರ ಗಾಳಿಯನ್ನೇ ಬೀಸ್ಬಿಟ್ರು. ನಾಮಪತ್ರ ಸಲ್ಲಿಸಿದ ದಿನದ ನಂತರದಿಂದ ಕೊನೆವರೆಗೂ ಬಂದ ಎಲ್ಲಾ ಟೀಕೆಗಳಿಗೂ ಖಡಕ್ ಉತ್ತರವನ್ನ ದರ್ಶನ್ ಕೊಟ್ರು. ಇನ್ನು ಯಶ್ ಪ್ರತಿ ಪ್ರಚಾರದ ವೇಳೆ ಕೂಡ ಪ್ರತ್ಯುತ್ತರವನ್ನ ಕೊಡ್ತಾನೆ ಬಂದ್ರು. ಬಿಸಿಲಲ್ಲಿ ಓಡಾಡ್ಲಿ, ಆಗ ರೈತರ ಕಷ್ಟ ಏನು ಅನ್ನೋದು ಗೊತ್ತಾಗತ್ತೆ ಅಂತ ಒಂದು ಸಿಎಂ ಹೇಳಿಕೆಗೆ ಯಶ್ ತೀಕ್ಷ್ಣವಾದ ಉತ್ತರವನ್ನೇ ಕೊಟ್ಟಿದ್ರು. ಮನೆ ಬಾಡಿಗೆ ವಿಚಾರದ ಹೇಳಿಕೆಗೂ ಸರಿಯಾದ ಉತ್ತರವನ್ನ ಕೊಟ್ಟಿದ್ರು. ನನ್ನಣ್ಣ ಅಂಬರೀಶ್ ತನ್ನ ಪತ್ನಿಯ ಹೆಸರಿನ ಜಾಗದಲ್ಲಿ ಬರೆಯೋದು ಸುಮಲತಾ ಅಕ್ಕ ಅವರ ಹೆಸರನ್ನ ಮಾತ್ರ ಅನ್ನೋ ಹೇಳಿಕೆ ಸಿಎಂಗೆ ಭಾರಿ ಬಿಸಿಯನ್ನ ಮುಟ್ಸಿತ್ತು. ಒಂದು ಲೋಟ ಹಾಲ್ ಕರೆದು ತೋರಿಸಿ ಹುಟ್ಟಿದ ಕರುವಿಗೆ ಏನ್ ಮೇವ್ ಹಾಕ್ಬೇಕು ಅನ್ನೋದು ಗೊತ್ತಾ? ಸಿನಿಮಾಗೆ ಅರವತ್ತು ಕೋಟಿ ಖರ್ಚು ಮಾಡಿದೀನಿ ಅನ್ನೋ ನೀವು ಅದೇ ದುಡ್ಡನ್ನ ಜನಪರವಾಗಿ ಬಳಸಿದ್ರೆ ಕುಂತಲ್ಲೇ ಜಯ ಸಾಧಿಸಬಹುದಿತ್ತು. ನಿಮ್ಮ ಎದುರು ಯಾರೂ ಚುನಾವಣೆಗೆ ನಿಲ್ಲಬಾರ್ದ ಅನ್ನೋ ಸಾಲು ಸಾಲು ಖಡಕ್ ಹೇಳಿಕೆಗಳು ಸಿನಿಮಾ ಸ್ಟೈಲ್ನಲ್ಲೇ ದರ್ಶನ್ ಮತ್ತೆ ಯಶ್ ಅವರಿಂದ ಬಂತು. ನಾವು ಕಳ್ಳರ ಪಕ್ಷ ಅಂತ ಹೇಳಲೇ ಇಲ್ಲ, ಧರ್ಮಸ್ಥಳ ದೇವ್ರ ಮೇಲೆ ಆಣೆ ಅನ್ನೋ ಹೇಳಿಕೆ ಕೂಡ ಬಂತು. ಗಂಡ ಸತ್ತ ನೋವಿನ ಛಾಯೆ ಕಾಣ್ತಾನೇ ಇಲ್ಲ ಅನ್ನೋ ವಾಕ್ ಪ್ರಹಾರವನ್ನು ಸುಮಲತಾ ಅರ್ಗಿಸ್ಕೋಬೇಕಾಯ್ತು. ಇನ್ನು ಶಿವರಾಮೇಗೌಡ್ರಂತೂ ಸುಮಲತಾ ಅವರ ಜಾತಿಯನ್ನೇ ಎಳತ್ತಂದ್ರು. ರೇವಣ್ಣ ಅಂತೂ ಗಂಡ ಸತ್ತು ಇನ್ನೂ ಒಂದ್ ತಿಂಗಳಾಗಿಲ್ಲ, ಈ ಅಮ್ಮಂಗೆ ರಾಜಕೀಯ ಬೇಕಾ ಅನ್ನೋ ಮಾತು ವ್ಯಾಪಕ ಆಕ್ರೋಶಕ್ಕೆ ಒಳಗಾಯ್ತು. ಚುನಾವಣೆ ಅಂದಮೇಲೆ ಇಂಥದ್ದೆಲ್ಲ ಮಾಮೂಲಿ. ಸಿಎಂ ಕುಟುಂಬವನ್ನ ಎದುರು ಹಾಕಬೇಕಾಗಿ ಬರಬಹುದು ಅನ್ನೋದನ್ನ ಅರಿತು ಕೂಡ ದರ್ಶನ್ ಮತ್ತೆ ಯಶ್ ಸುಮಲತಾ ಪರವಾಗಿ ನಿಂತದ್ದು ಅವರ ಗಂಡಸ್ತನವನ್ನ ತೋರ್ಸುತ್ತೆ ಅನ್ನೋ ಮಾತು ಮಂಡ್ಯದಲ್ಲಿ ಮತ್ತೆ ರಾಜ್ಯದಲ್ಲೆಲ್ಲ ಹರಿದಾಡ್ತಿದೆ. ಚುನಾವಣಾ ಫಲಿತಾಂಶ ಏನೇ ಬರ್ಲಿ, ಜೋಡೆತ್ತುಗಳ ಗಟ್ಟಿತನವನ್ನ ಮೆಚ್ಚಲೇಬೇಕು ಅನ್ನೋದು ಮಂಡ್ಯದ ಬೀದಿ ಬೀದಿ ಹಳ್ಳಿ ಹಳ್ಳಿಗಳಲ್ಲಿ ಹರಿದಾಡ್ತಾ ಇರೋ ಮಾತು. ಈಗ ಎಲ್ಲಾ ಮುಗಿದಾಗಿದೆ. ಸುಮಲತಾ ಮತ್ತೆ ನಿಖಿಲ್ ಭವಿಷ್ಯ ಮಂಡ್ಯ ಸರ್ಕಾರಿ ಕಾಲೇಜಿನ ಸ್ಟ್ರಾಂಗ್ ರೂಮ್ ನಲ್ಲಿ ಭದ್ರವಾಗಿದೆ. ಮೇ ಇಪ್ಪತ್ತ್ ಮೂರನೇ ತಾರೀಕು ಈ ಒಂದು ಭವಿಷ್ಯ ಹೊರಬೀಳತ್ತೆ. ಆಗ ಆ ಗೆಲುವು ಬಂದ ಮೇಲೆ ಯಾರ್ಯಾರು ಹೇಗೆ ಹೇಗಿನ್ನ ಮಾತಾಡ್ತಾರೆ ಅನ್ನೋದು ಮಾತ್ರ ಕುತೂಹಲ.